ನಿನ್ನನ್ನ ಕಾಳಿ ದೇವಿಗೆ ಬಲಿ ಕೊಡ್ತೀವಿ. ಬಿಹಾರ ಕಾರ್ಮಿಕನ ಮೇಲೆ ಹಿಂದುತ್ವವಾದಿಗಳ ದಾಳಿ. ಬಾಂಗ್ಲಾ ಹೆಸರಿನಲ್ಲಿ ಭಾರತೀಯರ ಮೇಲೆ ಹಿಂದುತ್ವ ಕೋಮುವಾದಿಗಳ ಹಲ್ಲೆ. ನಮಸ್ಕಾರ, eedina ಡಾಟ್ ಕಾಮ್ಗೆ ಸ್ವಾಗತ. ನಾನು ಸಪನಾ. ಮುಸ್ಲಿಂ ಸಮುದಾಯದ ಕಾರ್ಮಿಕನನ್ನ ಬಾಂಗ್ಲಾದೇಶಿಗನಂತ ಆರೋಪ ಮಾಡಿ ಆತನನ್ನ ಹಿಂದುತ್ವ ಕೋಮುವಾದಿಗಳ ಗುಂಪು ಅಮಾನುಷವಾಗಿ ಥಳಿಸಿರೋ ಘಟನೆ ಬಿಹಾರದಲ್ಲಿ ನಡೆದಿದೆ. ಬಿಹಾರದ ಮಧುಬನಿಯ ನಂದಿಚಕ್ರ ಗ್ರಾಮದಲ್ಲಿ ಕೆಲವು ಹಿಂದುತ್ವ ಕೋಮುವಾದಿಗಳು ಕಾರ್ಮಿಕನನ್ನ ಹಿಡಿದು ಭೀಕರವಾಗಿ ಥಳಿಸಿದ್ದಾರೆ. ನೀನು ಬಾಂಗ್ಲಾದೇಶಿ, ನಾನು ನಿನ್ನನ್ನ ಕೊಲ್ತೇವೆ, ಕಾಳಿ ದೇವಿಗೆ ಬಲಿ ಕೊಡ್ತೀವಿ ಅಂತ ದೇವಸ್ಥಾನದ ಬಳಿಗೆ ಎಳೆದೊಯ್ದಿದ್ದಾರೆ. ಭಾರತ್ ಮಾತಾ ಕಿ ಜೈ, ಜೈ ಹಿಂದ್ ಹಾಗೂ ಜೈ ಸೀತಾರಾಮ್ ಅನ್ನೋ ಘೋಷಣೆಗಳನ್ನ ಕೂಗಿದ್ದಾರೆ.
ऐसे वहाँ हम काम कर रहे थे तो रात में हम लोग आए तो एक दुकान में हम गए, दुकान में कुछ सामान लेने के लिए।
हम्म। थोड़ा जोर से बोलने का कोशिश कीजिएगा। हम्म।
एक लड़का था, उसने बोला जय भारत माता की बोलो, जय हिंद बोलो, जय सीताराम बोलो, जय राम बोलो। हम बोले इतना तो हम नहीं बोल पाएंगे।
ಬಾಂಗ್ಲಾದ ಮಾಜಿ ಪ್ರಧಾನಿ ಶೇಖ್ ಹಸೀನಾ ಅವರಿಗೆ ಭಾರತ ರಕ್ಷಣೆಯನ್ನ ನೀಡ್ತಾ ಇದೆ. ಅಷ್ಟೇ ಅಲ್ಲದೆ ಬಾಂಗ್ಲಾದೇಶದ ಪ್ರಮುಖ ಯುವ ವಿದ್ಯಾರ್ಥಿ ನಾಯಕ ಶರೀಫ್ ಉಸ್ಮಾನ್ ಹಾದಿಯ ಹತ್ಯೆ ಆರೋಪಿಗಳು ಭಾರತದಲ್ಲಿ ತಲೆಮರೆಸಿಕೊಂಡಿದ್ದಾರೆ ಅನ್ನೋ ಆರೋಪಗಳಿದೆ. ಹೀಗಾಗಿ ಬಾಂಗ್ಲಾದೇಶದಲ್ಲಿ ಹಿಂದೂಗಳ ವಿರುದ್ಧ ಹಿಂಸಾಚಾರ ನಡೀತಾ ಇದೆ. ಆ ಕಾರಣಕ್ಕಾಗಿ ಭಾರತದಲ್ಲಿರೋ ಮುಸ್ಲಿಮರ ವಿರುದ್ಧ ಹಿಂದುತ್ವವಾದಿಗಳು ದ್ವೇಷ, ಪ್ರಚೋದನೆ, ಹಿಂಸೆಯನ್ನ ಎಸಗ್ತಾ ಇದ್ದಾರೆ. ಈ ಕೋಮು ಹಿಂಸೆಯ ಭಾಗವಾಗಿಯೇ ಬಿಹಾರದಲ್ಲಿ ಮುಸ್ಲಿಂ ಕಾರ್ಮಿಕ ನರ್ಷಿದ್ ಆಲಂ ಮೇಲೆ ಕ್ರೂರ ಹಲ್ಲೆಯನ್ನ ನಡೆಸಿದ್ದಾರೆ. ನರ್ಷಿದ್ ಆಲಂ ಮೇಲಿನ ದಾಳಿಯ ವಿಡಿಯೋಗಳು ಸಾಮಾಜಿಕ ಮಾಧ್ಯಮದಲ್ಲಿ ವೈರಲ್ ಆಗಿದ್ದಾವೆ. ಒಂದು ವಿಡಿಯೋದಲ್ಲಿ ನೀಲಿ ಸ್ವೆಟರ್ ಅನ್ನ ಧರಿಸಿ ರಕ್ತ ಸಿಕ್ತವಾಗಿ ಬಿದ್ದಿರೋ ನರ್ಷಿದ್ ಆಲಂ ಅವರನ್ನ ಜನಸಮೂಹ ಸುತ್ತುವರೆದಿದೆ. ಕೆಲವರು ಅವರ ಆಧಾರ್ ಕಾರ್ಡ್ ಅನ್ನ ಕೇಳ್ತಾ ಇದ್ರೆ, ಇನ್ನೂ ಕೆಲವರು ಅಶ್ಲೀಲವಾಗಿ ನಿಂದಿಸ್ತಾ ಇದ್ದಾರೆ. ಕೆಲವರು ಅವರನ್ನ ಬಾಂಗ್ಲಾದೇಶಿ ಅಂತ ಕರೀತಾ ಇದ್ರೆ, ಇನ್ನೂ ಕೆಲವರು ನರ್ಷಿದ್ ಅವರ ಮೊಬೈಲ್ ಫೋನ್ನಲ್ಲಿ ಪಾಕಿಸ್ತಾನಿ ಸಂಖ್ಯೆ ಇದೆ ಅಂತ ಹೇಳ್ತಾ ಇದ್ದಾರೆ. ಇನ್ನು ಎರಡನೆಯ ವಿಡಿಯೋದಲ್ಲಿ ಒಬ್ಬ ವ್ಯಕ್ತಿ ನರ್ಷಿದ್ ಮೇಲೆ ಕುಳಿತು ಮೊಬೈಲ್ ಫೋನ್ನಿಂದ ಮುಖಕ್ಕೆ ಪದೇ ಪದೇ ಹೊಡಿತಾ ಇರೋದು ಕಾಣುತ್ತೆ. ಕಪ್ಪು ಜಾಕೆಟ್ ಅನ್ನ ಧರಿಸಿರೋ ದಾಳಿಕೋರ, ನೀವು ಗೋವುಗಳನ್ನ ಕಡಿತೀರಿ, ನೀವು ಕಟುಕರು ಅಂತ ಪದೇ ಪದೇ ಹೇಳ್ತಾನೆ. ನರ್ಷಿದ್ ಅವರು ಕೈ ಮುಗಿದು ಬೇಡ್ಕೊಂಡ್ರು, ತಾವು ಪ್ರಾಮಾಣಿಕವಾಗಿ ಜೀವನವನ್ನ ನಡೆಸ್ತಾ ಇರೋದಾಗಿ ಹೇಳ್ಕೊಂಡ್ರು ಅವ್ರ ಮೇಲೆ ದಾಳಿಕೋರ ತನ್ನ ದಾಳಿಯನ್ನ ಮುಂದುವರಿಸ್ತಾನೆ. ರಕ್ತದ ಮಡುವಿನಲ್ಲಿ ಬಿದ್ದಿದ್ದ ಆಲಂ ಅವರನ್ನ ಗುಂಪಿನಲ್ಲಿದ್ದ ಜನರು ಬಾಂಗ್ಲಾದೇಶಿ ಬಾಂಗ್ಲಾದೇಶಿ ಅಂತ ಕೂಗ್ತಾ ಇರೋದು ಕಾಣಿಸುತ್ತೆ. ಆದಾಗ್ಯೂ ಸ್ಥಳದಲ್ಲಿದ್ದ ಯಾರೂ ಕೂಡ ನರ್ಷಿದ್ ಆಲಂ ಅವರನ್ನ ಉಳಿಸೋದಕ್ಕೆ ಪ್ರಯತ್ನ ಪಡೋದಿಲ್ಲ. ಭೀಕರ ಹಲ್ಲೆಯಿಂದ ಬದುಕುಳಿದ ಸಂತ್ರಸ್ತ ಆಲಂಗೆ ಗಂಭೀರ ಗಾಯಗಳಾಗಿದೆ. ಆಸ್ಪತ್ರೆಗೆ ಅವರನ್ನ ದಾಖಲು ಮಾಡಲಾಗಿದೆ. ಆಲಂ ಅವರ ಸಹೋದರ ನಸೀಂ ಅವರು ರಾಜ್ಯಗರ ಪೊಲೀಸ್ ಠಾಣೆಯಲ್ಲಿ ದೂರನ್ನ ದಾಖಲು ಮಾಡಿದ್ದಾರೆ. ನಮಗೆ ಹಲ್ಲೆಯ ಸುದ್ದಿ ತಿಳಿದಾಗ ನಾವು ಸುಪೌಲ್ನಿಂದ ಮಧುಬನಿಗೆ ಹೋದ್ವಿ. ಅವರನ್ನ ಆಸ್ಪತ್ರೆಗೆ ದಾಖಲು ಮಾಡಿ ಚಿಕಿತ್ಸೆಯನ್ನ ಕೊಡಿಸಿದೀವಿ. ಆಲಂ ಅವರು ಕಟ್ಟಡ ಕೆಲಸದ ಮೇಸ್ತ್ರಿ ಆಗಿದ್ದಾರೆ. ಅವರು ಮಧುಬನಿಯಲ್ಲಿ ಸರ್ಕಾರಿ ಚರಂಡಿ ನಿರ್ಮಿಸೋ ಕೆಲಸವನ್ನ ಗುತ್ತಿಗೆಗೆ ಪಡೆದಿದ್ರು. ಈ ಕೆಲಸಕ್ಕಾಗಿ ಸುಪೌಲ್ನಲ್ಲಿ ವಾಸ ಮಾಡ್ತಾ ಇದ್ರು. ಅವರು ಉದ್ದವಾದ ಗಡ್ಡವನ್ನ ಹೊಂದಿದ್ದಾರೆ. ಅದಕ್ಕಾಗಿಯೇ ಅವರನ್ನ ಗುರಿ ಮಾಡಿಕೊಂಡು ದಾಳಿ ನಡೆಸಿದ್ದಾರೆ ಅಂತ ನಸೀಂ ಅವರು ಹೇಳಿದ್ದಾರೆ. ಘಟನೆಯ ವಿಡಿಯೋವನ್ನ ಪರಿಶೀಲನೆ ಮಾಡಲಾಗಿದೆ. ಎರಡರಿಂದ ಮೂರು ಮಂದಿ ಆರೋಪಿಗಳು ಆಲಂ ಮೇಲೆ ದಾಳಿಯನ್ನ ನಡೆಸಿದ್ದಾರೆ. ದಾಳಿ ನಡೆಸಿದ ಇಬ್ಬರು ಆರೋಪಿಗಳನ್ನ ಗುರುತಿಸಲಾಗಿದೆ. ಆರೋಪಿಗಳ ವಿರುದ್ಧ ಬಿಎನ್ಎಸ್ ಸೆಕ್ಷನ್ ನೂರ ಒಂಬತ್ತರ ಅಡಿಯಲ್ಲಿ ಕೊಲೆ ಯತ್ನ ಪ್ರಕರಣವನ್ನ ದಾಖಲು ಮಾಡಲಾಗಿದೆ. ನಮ್ಮ ತಂಡ ಶೀಘ್ರದಲ್ಲೇ ಆರೋಪಿಯನ್ನ ಬಂಧಿಸುತ್ತೆ ಅಂತ ರಾಜ್ಯಗಳ ಎಸ್ಎಚ್ಒ ತಿಳಿಸಿದ್ದಾರೆ. ಆಲಂ ಅವರು ಬಾಂಗ್ಲಾದೇಶಿಕ ಅನ್ನೋದು ಸುಳ್ಳು. ಅವರು ಬಾಂಗ್ಲಾದೇಶದವರಲ್ಲ, ಆತ ಸುಪೌಲ್ ಜಿಲ್ಲೆಯ ನಿವಾಸಿ. ಅವರು ಕಟ್ಟಡ ಕೆಲಸವನ್ನ ಮಾಡ್ಕೊಂಡಿದ್ರು ಅನ್ನೋದು ತನಿಖೆ ವೇಳೆ ತಿಳಿದು ಬಂದಿದೆ ಅಂತ ಪೊಲೀಸರು ತಿಳಿಸಿದ್ದಾರೆ. ಇನ್ನು ಪ್ರಕರಣದಲ್ಲಿ ಆರೋಪಿಗಳ ವಿರುದ್ಧ ಕಠಿಣ ಕ್ರಮವನ್ನ ಕೈಗೊಳ್ಳುವುದಾಗಿ ಮಧುಬನಿ ಪೊಲೀಸ್ ವರಿಷ್ಠಾಧಿಕಾರಿ ಯೋಗೇಂದ್ರ ಕುಮಾರ್ ಭರವಸೆಯನ್ನ ನೀಡಿದ್ದಾರೆ. ಇಬ್ಬರು ಆರೋಪಿಗಳನ್ನ ಬಂಧಿಸುವುದಕ್ಕೆ ಶೋಧ ಕಾರ್ಯಾಚರಣೆಗಳು ನಡೀತಾ ಇದೆ. ಶೀಘ್ರದಲ್ಲೇ ಇಬ್ಬರನ್ನು ಬಂಧಿಸಿ ಜೈಲಿಗೆ ಕಳುಹಿಸಲಾಗುವುದು ಅಂತ ಹೇಳಿದ್ದಾರೆ. ಇದಿಷ್ಟೇ ಅಲ್ಲ, ಇಂತಹದೇ ಹಲವಾರು ಪ್ರಕರಣಗಳು ಇತ್ತೀಚಿನ ದಿನಗಳಲ್ಲಿ ನಡೆದಿದೆ. ಕಳ್ಳತನದ ಶಂಕೆಯ ಮೇಲೆ ಪಾಲಕ್ಕಾಡ್ ಜಿಲ್ಲೆಯ ವಲಯಾರ್ ಬಳಿ ಸ್ಥಳೀಯ ನಿವಾಸಿಗಳ ಗುಂಪೊಂದು ಛತ್ತೀಸ್ಗಢದ ಮೂವತ್ತೊಂದು ವರ್ಷದ ವಲಸೆ ಕಾರ್ಮಿಕನ ಮೇಲೆ ಕ್ರೂರವಾಗಿ ಹಲ್ಲೆಯನ್ನ ನಡೆಸಿ ಹತ್ಯೆಯನ್ನ ಮಾಡಿದೆ. ಮೃತನನ್ನ ಛತ್ತೀಸ್ಗಢದ ಬಿಲಾಸ್ಪುರ್ ಮೂಲದ ರಾಮನಾರಾಯಣ ಭಯ್ಯಾರ್ ಅಂತ ಗುರುತಿಸಲಾಗಿದೆ. ಈತನನ್ನ ಬಾಂಗ್ಲಾದೇಶಿ ಅಂತ ಶಂಕಿಸಿ ಥಳಿಸಲಾಗಿದೆ ಅಂತ ಆರೋಪ ಮಾಡಲಾಗಿದೆ. ಇನ್ನು ಸಾಮಾಜಿಕ ಮಾಧ್ಯಮಗಳಲ್ಲಿ ಹರಿದಾಡ್ತಾ ಇರೋ ವಿಡಿಯೋಗಳಲ್ಲಿ ಕೆಲವು ಯುವಕರು ರಸ್ತೆ ಬದಿಯಲ್ಲಿ ನಿಂತು ಪ್ರಯಾಣಿಕರು ಮತ್ತು ಕಾರ್ಮಿಕರನ್ನ ತಡೆದು ಅವರ ಆಧಾರ್ ಕಾರ್ಡ್, ಮತದಾರರ ಗುರುತಿನ ಚೀಟಿಯನ್ನ ಕೇಳ್ತಾ ಇರೋದು ಚಿಕ್ಕಮಗಳೂರಿನಲ್ಲಿ ಕಂಡುಬಂದಿದೆ. ಗುರುತಿನ ಚೀಟಿಯನ್ನ ತೋರಿಸಲಾರದೆ ಹೋದ್ರೆ ಅಥವಾ ಹೆಸರು, ಉಡುಪು, ಗಡ್ಡದ ಆಧಾರದ ಮೇಲೆ ಸಂಶಯವನ್ನ ವ್ಯಕ್ತಪಡಿಸಿ ಬಾಂಗ್ಲಾದೇಶಿ ಅನ್ನೋ ಪದಗಳನ್ನ ಬಳಸಿರೋದು ಕಂಡುಬಂದಿದೆ ಅಂತ ಸ್ಥಳೀಯರು ತಿಳಿಸಿದ್ದಾರೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.